Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಸಾಲ ಭಾದೆ, ರೈತ ನಾಗಪ್ಪ ಸೋಮರೆಡ್ಡಿ ಬಸವರೆಡ್ಡಿ ಆತ್ಮಹತ್ಯೆ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ರೈತ ನಾಗಪ್ಪ ಸೋಮರೆಡ್ಡಿ ಬಸವರೆಡ್ಡಿ ಅಂದಾಜು ವಯಸ್ಸು 41 ಇದ್ದು, ಈತ ತಾನು ಮಾಡಿದ ಸಾಲವನ್ನು ಮರುಪಾವತಿ ಮಾಡಲಾಗದೆ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಈತನು ತನ್ನ ಕೃಷಿ ಕೆಲಸಕ್ಕಾಗಿ ಬೆಳ್ಳಟ್ಟಿ ಕೆನರಾ ಬ್ಯಾಂಕಿನಲ್ಲಿ 1,50,000 ರೂಪಾಯಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಲ್ಲಿ 3 ಲಕ್ಷ ರೂಪಾಯಿ, ಬಿಎಸ್ಎಸ್ ಸಂಘ ಲಕ್ಷ್ಮೇಶ್ವರದಲ್ಲಿ 50,000 ರೂಪಾಯಿ ಮತ್ತು ಚೈತನ್ಯ ಸಂಘ ಮುಂಡರ್ಗಿಯಲ್ಲಿ 40,000 ರೂಪಾಯಿಗಳನ್ನು ಸಾಲ ಮಾಡಿಕೊಂಡಿದ್ದು, ಬೆಳೆ ಸರಿಯಾಗಿ ಬಾರದೆ ತಾನು ಮಾಡಿಕೊಂಡ ಸಾಲವನ್ನು ಮತ್ತೆ ಹೇಗೆ ತೀರಿಸುವುದು ಎಂಬುದನ್ನು ಚಿಂತಿಸಿ ದಿನಾಂಕ 6/9/2024ರ ಸಾಯಂಕಾಲದ ಸಮಯದಲ್ಲಿ ತನ್ನ ಹೊಲದ ಪೀಕಿಗೆ ಹೊಡೆಯುವ ಎಣ್ಣೆಯನ್ನು ಕುಡಿದು ಅಸ್ವಸ್ಥನಾಗಿದ್ದಾನೆ. ನಂತರ ಈತ ಅಸ್ವಸ್ಥನಾದ ವಿಷಯ ತಿಳಿದ ಸ್ಥಳೀಯರು ಹೆಚ್ಚಿನ ಉಪಚಾರಕ್ಕೆ ಗದಗ್ ಜಿಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಮಾರ್ಗ ಮಧ್ಯೆಯಲ್ಲಿ ರಾತ್ರಿ 11:45ರ ಸುಮಾರಿಗೆ ಮರಣ ಹೊಂದಿದ್ದಾನೆ ಎಂದು ಪ್ರಕರಣವನ್ನು ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಮೃತನ ಹೆಂಡತಿ ಪೂರ್ಣಿಮಾ ನಾಗಪ್ಪ ಬಸವರೆಡ್ಡಿ ಅವರು ಪ್ರಕರಣ ದಾಖಲಿಸಿದ್ದು, ತನಿಖೆ ಮುಂದುವರಿಸಲಾಗಿದೆ ಎಂದು ಶಿರಹಟ್ಟಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ತಿಳಿಸಿದ್ದಾರೆ.